ನಮಸ್ತೆ, ಬಸವ ಆಕ್ಯೂ ಅಕಾಡೆಮಿಯಿಂದ ನಾನು ನಿಮ್ಮ ರವಿ. ಸೈನಸ್ಗೆ ಕೆಲವು Accupressure ಪಾಯಿಂಟ್ ಹೇಳ್ತಾ ಹೋಗ್ತೀನಿ. ಸೊ ನೀವು ಆ ಥರ ಮಾಡ್ತಾ ಹೋಗಿ ಒಂದು 15 ಡೇಸ್ ಸೈನಸ್ ಕಡಿಮೆ ಆಗುತ್ತೆ. Accupressure ಬಂದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಬೆರಳೆ ತುದಿಯಲ್ಲಿ ಈ ಥರ ಪ್ರೆಸ್ ಮಾಡ್ತಾ ಹೋಗಿ. ಎಲ್ಲ ಬೆರಳುಗಳು ತುದಿಯಲ್ಲಿ ಒಂದು 15ರಿಂದ 20 ಸಾರಿ ಪ್ರೆಸ್ ಮಾಡ್ತಾ ಹೋಗಿ ಈ ಥರ. ಇದೇ ಥರ ಎಲ್ಲ ಬೆರಳುಗಳು ಪ್ರೆಸ್ ಮಾಡ್ತಾ ಹೋಗಿ. ಹಾಗೆ ಇಲ್ಲಿ ಈ ಭಾಗದಲ್ಲಿ ಈ ಥರ ಪ್ರೆಸ್ ಮಾಡಿ ಇಲ್ಲಿ, ಆಮೇಲೆ ಇಲ್ಲಿ ಇದು ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಈ ಥರ ಒಂದು 3 3 ಟೈಮ್ಸ್ ಮಾಡ್ತಾ ಹೋಗಿ. ಹಾಗೆ ಇಲ್ಲಿ ಮಸಾಜ್ ಮಾಡಿ ಒಂದು 5 ಟೈಮ್ಸು ಕ್ಲಾಕ್ ವೈಸ್ ಅಥವಾ ಆ್ಯಂಟಿ ಕ್ಲಾಕ್ ವೈಸ್ ಈ ಥರ ಮಸಾಜ್ ಮಾಡ್ತಾ ಹೋಗಿ. ನಿಮಗೆ ಸೈನಸ್ ಎಲ್ಲ ಕ್ಲಿಯರ್ ಆಗುತ್ತೆ, ಒಂದು 15 ಡೇಸಲ್ಲಿ ಕ್ಲಿಯರ್ ಆಗುತ್ತೆ. ಇದ್ರ ಜೊತೆಗೆ ದಿನ ಒಂದು 2 ಇಂಚಸ್ ಒಣ ಕೊಬ್ಬರಿ ತಿಂತಾ ಹೋಗಿ, ಅದನ್ನು ನಿಮ್ಗೆ ಹೆಲ್ಪ್ ಆಗುತ್ತೆ ಸೈನಸ್ಗೆ. ಹಾಗೆ ಇದೇ ಇವತ್ತೇ ಲಾಸ್ಟ್ ಡೇ ನಿಮಗೆ ಇದು Accupressure ನಿಮಗೆ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತಿಂದ Basavaraj sir Accupressure classes start ಮಾಡ್ತಾ ಇದ್ದಾರೆ. ಇನ್ನೂ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ. ಹಾಗೆ TM ಕ್ಲಾಸ್ಗೂ ಜಾಯ್ನ್ ಆದ್ರಿಗೆಲ್ಲ ಫ್ರೀ ಇದೆ. ಇನ್ನು TM ಕ್ಲಾಸ್ಗೆ ಯಾರು ಜಾಯ್ನ್ ಆಗ್ಬೇಕಂತ ಇಷ್ಟ ಇರುತ್ತೆ, ನಾಳೆ ನಾಡ್ದು ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ, ಆ ಥರ ಮಾಡಬೇಡಿ. ಇವತ್ತೇ ಜಾಯ್ನ್ ಆಗಿ. ಈ Accupressure ಕ್ಲಾಸಸ್ ನಿಮಗೆ ಫ್ರೀ ಆಗಿ ಸಿಗುತ್ತೆ. ಎಲ್ಲ ನಿಮ್ಮ ಬಾಡಿದ ಎಲ್ಲೇ ಪ್ರತಿ ಒಂದು ಕಾಯಿಲೆಗೂ ಎಲ್ಲದಕ್ಕೂ ನಿಮಗೆ ಇದರಲ್ಲೇ ಸೊಲ್ಯೂಷನ್ ಸಿಗುತ್ತೆ. ಕ್ಲಾಸಸ್ ಚೆನ್ನಾಗಿದೆ, ಬೇಗ ಬಂದು ಜಾಯ್ನ್ ಆಗಿ. ಇವತ್ತಿಂದ ನೀವು ಕ್ಲಾಸ್ ಅಟೆಂಡ್ ಮಾಡ್ಬೋದು.